ಗೃಹಲಕ್ಷ್ಮಿ ಯೋಜನೆ ಮೇಡಮ್, ಗೃಹಲಕ್ಷ್ಮಿ ಯೋಜನೆ ಏನು ಸರ್ಕಾರದವರು ಮಹಿಳೆಯರ ಖಾತೆಗೆ 2-2,000 ರೂಪಾಯಿ ಹಣ ಜಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರಾಗಿ ನೀವು ಪ್ರೂಫ್ ಸಮೇತನೇ ನಾನು ತೋರ್ಸೋಕ್ಕೆ, ಇದು live ಪ್ರೂಫ್ ಸಮೇತನೇ ನಿಮಗೆ ನಾನು ತೋರಿಸ್ತಾ ಇದ್ದೆ ಫ್ರೆಂಡು. ಇಲ್ಲೇ ಸುಮಾರು ಖಾತೆಗಳಲ್ಲಿ ಮಹಿಳೆಯರ ಖಾತೆಗೆ ಹಣ ಜಮೆ ಮಾಡ್ಕೊಂಡು ಸರ್ಕಾರದವರು ಬರ್ತಾ ಇದ್ದಾರೆ ಫ್ರೆಂಡ್. ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಸಹ ಇದ್ರ ಬಗ್ಗೆ ತಿಳಿಸಿದರು, ನಾವು ಆದಷ್ಟು ಹಣ ಮಹಿಳೆಯರ ಖಾತೆಗೆ ನಾವು ತಿಂಗಳ ತಿಂಗಳ ಜಮೆ ಮಾಡ್ತೀವಿ ಅಂತ ತಿಳಿಸಿದರು. ಅದೇ ಥರ ಈಗ ಮಹಿಳೆಯರ ಖಾತೆಗೆ ಹಣ ಜಮೆ ಆಗ್ತಾ ಬರ್ತಾ ಇದೆ ಫ್ರೆಂಡ್. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಇದೇ ತಿಂಗಳಲ್ಲಿ ಸುಮಾರು ಆಚೆ ತಿಂಗಳಲ್ಲಿ ಒಂದು ಕಂತು, ಇದೇ ತಿಂಗಳಲ್ಲಿ ಎರಡು ಕಂತು ಸಹ ಬಂದಿದೆ ಫ್ರೆಂಡ್. ಗೃಹಲಕ್ಷ್ಮಿ ಯೋಜನೆದು ಏನು ಸುಮಾರು ಶಿವಮೊಗ್ಗ ಜಿಲ್ಲೆ, ತುಮಕೂರು ಜಿಲ್ಲೆ ಮತ್ತು ಉಡುಪಿ, ಗದಗ, ಬೀದರು, ಗುಲ್ಬರ್ಗ, ರಾಯಚೂರು, ಚಿತ್ರದುರ್ಗ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಸುಮಾರು ಜಿಲ್ಲೆಗಳಲ್ಲಿ ಮಹಿಳೆಯರ ಖಾತೆಗೆ ಹಣ ಜಮೆ ಆಗ್ತಾ ಇದ್ದಾವೆ ಅಂತಲೇ ತಿಳಿಸ್ಬೋದು ಫ್ರೆಂಡು. ಯಾವ್ಯಾವ ಜಿಲ್ಲೆಗೆ ಬಂದಿದ್ದಾವೆ ಅಂತ ನೋಡೋ ಅಂಥ ವೀಕ್ಷಕರು ದಯವಿಟ್ಟು ಕಮೆಂಟಲ್ಲಿ ಹಾಕಿ. ಯಾಕೆಂದರೆ ಕಮೆಂಟಲ್ಲಿ ಹಾಕಿದಾಗ ನಮಗೂ ಸಹ ತಿಳಿಯುತ್ತೆ, ಅಥವಾ ಬೇರೆಯವ್ರದ್ದು ಸಹ ಕಮೆಂಟ್ ನೋಡಿದಾಗ ಅವ್ರದ್ದು ಸಹ ಇದು ತಿಳಿಯುತ್ತೆ ಅಂತಲೇ ನಾನು ಹೇಳ್ತೀನಿ. ದಯವಿಟ್ಟು ಕಮೆಂಟಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರ ಖಾತೆಗೆ ಹಣ ಜಮಾ ಆಗಿರೋ ಜಿಲ್ಲೆ ಮತ್ತು ನಿಮ್ಮ ಹೆಸರುಗಳನ್ನು ಕಮೆಂಟಲ್ಲಿ ಹಾಕಿ ಅಂತಲೇ ನಾನು ತಿಳಿಸ್ತೀನಿ. ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಏನು ಜಮಾ ಆಗ್ತಾ ಬರ್ತಾ ಇದೆಯೋ ಹಣ, ಅದು ತುಂಬ ಉಪಯೋಗಕರವಾಗಿ ಆಯ್ತಾ ಇದ್ದಾನೆ ಹೇಳ್ಬೋದು. ಮೊನ್ನೆ ರೀಸೆಂಟಾಗಿ ಒಬ್ಬರು ಮಹಿಳೆಯರು ಇನ್ನೊಂದು ಮಹಿಳೆಯರಿಗೆ ಹೇಳ್ತಾಯಿದ್ರು, ನಮಗೆ ಮಕ್ಕಳುಗಳು ಸಹಾಯ ಮಾಡಲ್ಲ ಇತ್ತೀಚಿನ ದಿನಗಳಲ್ಲಿ, ಗೃಹಲಕ್ಷ್ಮಿ ಯೋಜನೆಯಿಂದ 2-2,000 ರೂಪಾಯಿ ಹಣ ಬರೋದ್ರಲ್ಲಿ ನಾವು ಜೀವನ ಮಾಡ್ತೀವಿ ಅಂತ ಸಹ ಇಲ್ಲಿ ಒಂದು ಮಾತುಗಳು ಸುಮಾರು ಕಡೆ ಮಾತು ಬಂದವು. ಯಾಕೆಂದರೆ ಅಲ್ಲಿ ಮಕ್ಕಳುಗಳು ಎಲ್ಲೋ ಬೆಂಗಳೂರಲ್ಲೋ ಅಥವಾ ಎಲ್ಲೋ ಒಂದು ಹೊರಗಡೆ ಕೆಲಸದಲ್ಲಿ ಹೋಗಿರ್ತಾರೆ. ಇವ್ರು ಹಾಕೋಂತಹ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಮತ್ತು ಪೆನ್ಷನ್ ಹಣ, ಇವೆರಡರಿಂದ ನಮ್ಮ ಜೀವನ ಚೆನ್ನಾಗಿದೆ ಅಂತ ಸುಮಾರು ಕಮೆಂಟ್ಗಳಲ್ಲಿ ಸುಮಾರು ನಾನು ಕಿವಿಯಾರ ಕೇಳಿಸ್ಕೊಂಡೆ. ಅದನ್ನು ಇನ್ನೂ ಇತ್ತೀಚೆಗೆ ಸೆಕೆಂಡ್ ಇಯರ್ PUC ವಿದ್ಯಾರ್ಥಿನೂ ಸಹ ನಾನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಮಗೆ ಹಣ ಉಪಯೋಗ ಆಯಿತು ಅಂತ ರೀಸೆಂಟಾಗಿ ಬಂದಿತ್ತು. ಅದೇ ಥರ ಗೃಹಲಕ್ಷ್ಮಿ ಯೋಜನೆ ಸರ್ಕಾರದ್ದು ಇಲ್ಲಿ ಯೋಜನೆಗಳು ಉಪಯೋಗಕ್ಕೆ ಆಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಅದರಲ್ಲೂ ಹಿರಿಯರಿಗಂತೂ ತುಂಬ ತುಂಬ ಅನುಕೂಲ ಆದಂತಹ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು ಇದು. ಯಾಕೆಂದರೆ ನಾನು ಹೇಳ್ತೀನಿ, ಈ ಸ್ಕೀಮಿಂದ ಸುಮಾರು ಮಹಿಳೆಯರಿಗೆ ಅನುಕೂಲ ಆಗುತ್ತದೆ ಅಂತಲೇ ತಿಳಿಸ್ಬೋದು ಫ್ರೆಂಡ್. ಅದೇ ಥರ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಜಿಲ್ಲೆಗಳಲ್ಲಿ ಇದು ಜಮೆ ಆಗಿ ಬರ್ತಾ ಇದೆ ಅಂತಲೇ ತಿಳಿಸ್ಬೋದು ಫ್ರೆಂಡ್. ಇನ್ನೂ ಸುಮಾರು ಜನರಿಗೆ ಬರ ಇಲ್ಲದ ಅಂಥರು ಸಹ ಇದ್ದಾರೆ. ಒಬ್ಬರಿಗೆ GST add ಆಗಿರುತ್ತೆ, ಅಂಥವ್ರು ಸಹ ಅರ್ಜಿ ಹಾಕಿದ್ದಾರೆ. ಸುಮಾರು ನಾನು ನೋಡಿದ್ದೀನಿ, GST ಅವ್ರಿಗೆ ತೋರಿಸ್ಬಿಡುತ್ತೆ, GST ಆಗಿದೆ. GSTಯಲ್ಲಿ BPL card ಇರುತ್ತೆ, ಬಟ್ ಅವರು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕಿರ್ತಾರೆ. ಅಲ್ಲಿ ಟ್ಯಾಕ್ಸ್ ಕಟ್ಟೋದ್ರಿಂದ ಅವ್ರಿಗೆ ಹಣ ಬರೋದಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅವ್ರಿಗೆ ಖಂಡಿತವಾಗಿ ಹಣ ಬರೋದಿಲ್ಲ. ಮತ್ತು ಇಲ್ಲಿ ಮಿಸ್ ಮ್ಯಾಚ್ ಆದಂಥ ಏನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಮ ಬ್ಯಾಂಕಲ್ಲಿ ಹೆಸರು ಒಂದಿರುತ್ತೆ, ನಿಮ್ಮ ಆಧಾರ್ ಕಾರ್ಡಲ್ಲಿ ಹೆಸರು ಒಂದಿರುತ್ತೆ. ಅಂದರೆ ಇನ್ಸಿಲ್ಲು ಈಗ F ಅಂತ ಇಲ್ಲಿ ನಿಮ್ಮ ಬ್ಯಾಂಕಲ್ಲಿದ್ದರೆ, ಇಲ್ಲಿ ಆಧಾರ್ ಕಾರ್ಡಲ್ಲಿ S ಅಂತ ಇದ್ದರೆ ಅದು ಸಹ ಬರೋದಿಲ್ಲದಕ್ಕೆ ಒಂದು ಅನನುಕೂಲ ಇರುತ್ತೆ. ಹಾಗಾಗಿ ಅವೆರಡು ಸರಿ ಮಾಡಿಸ್ಕೋಬೇಕು ಅಂತಲೇ ತಿಳಿಸ್ತೀನಿ. ಸುಮಾರು ಜನ ಈ ಥರದೊಂದು ಪ್ರಾಬ್ಲಮ್ ಇರುತ್ತೆ. ಸುಮಾರು ಜನ ಬ್ಯಾಂಕ್ ಆಧಾರ್ ಕಾರ್ಡ್ ಸೀಲ್ಡಿಂಗಲ್ಲಿ ಪ್ರಾಬ್ಲಮ್ ಇರುತ್ತೆ. ಸುಮಾರು ಟ್ಯಾಕ್ಸ್ಗಳು ಕಟ್ಟಿದ ಸಹ ಅಪ್ಲೈ ಮಾಡೋ ಅಂಥವ್ರು ಇರ್ತಾರೆ. ಸುಮಾರು ಜನ APL card ಇತ್ತೀಚೆಗೆ ಬ್ಲಾಕ್ ಮಾಡಿಸ್ಕೊಂಡಿರ್ತಾರೆ, ರಿನ್ಯೂವಲ್ ಮಾಡಿಸ್ಕೊಂಡು ಅಪ್ಲಿಕೇಶನ್ ಹಾಕಿರ್ತಾರೆ. ಅಂಥವ್ರಿಗೂ ಸಹ ಒಂದೊಂದು ಸರಿ ಇದು ಬರೋಲ್ಲ, ಅವ್ರಿಗೆ ಲೇಟ್ ಆಗುತ್ತೆ. ಮತ್ತು KYC ಮಾಡಿಸ್ಕೊಂಡು ಅವರು ಅಪ್ಲಿಕೇಶನ್ ಹಾಕೋಬೋದು ಅಂತಲೇ ತಿಳಿಸ್ತೀನಿ. ಮತ್ತು ನಾನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ಇತ್ತೀಚಿನ ದಿನಗಳಲ್ಲಿ ಮಾಹಿತಿ ಕೊಡ್ಕೊಂಡು ಬರ್ತಾಯಿದ್ದೀನಿ. ನಾನು ಹೇಳೋದಿಷ್ಟೇ, ಏನು ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆ ಜಮಾ ಆಗ್ತಾ ಇರೋದು, ಎಲ್ಲ ಖಾತೆಗಳಿಗೂ ಜಮಾ ಆಗ್ತಾಯಿದೆ ಅಂತ ತಿಳಿಸ್ಬೋದು. ಸುಮಾರು ಜಿಲ್ಲೆಗಳಲ್ಲಿ ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ, ರಾಯಚೂರು, ಗುಲ್ಬರ್ಗ, ಮಂಡ್ಯ, ಮೈಸೂರು, ಹುಬ್ಬಳ್ಳಿ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ DBT ಮುಖಾಂತರ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮೆ ಮಾಡಲಾಗ್ತದೆ ಅಂತಲೇ ನಾನು ತಿಳಿಸ್ತಿದ್ದೀನಿ. ಇದು ಎಲ್ಲ ಈಗ ಇತ್ತೀಚೆಗೆ ಏಪ್ರಿಲ್ ತಿಂಗಳ ಕಂತಿನ ಹಣ ಜಮೆ ಆಗ್ತಾಯಿದೆ ಮಹಿಳೆಯರ ಖಾತೆಗೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ಇನ್ನೂ ಬರ್ದಿಲ್ದವ್ರಿಗೆ ಇನ್ನು ಬಂದೇ ಬರುತ್ತೆ. ಅವ್ರಿಗೆ ಏನು ಹೋದ ತಿಂಗಳು 7ನೇ ಕಂತು, 8ನೇ ಕಂತು, 9ನೇ ಕಂತು ತಗೊಂಡಿರೋಂಥವ್ರು ನೆಕ್ಸ್ಟ್ ಈ ತಿಂಗಳ ಕಂತು, ಏಪ್ರಿಲ್ ತಿಂಗಳ ಕಂತು ಬರ್ದಿಲ್ದವ್ರಿಗೆ ಖಂಡಿತವಾಗಿ ಮಹಿಳೆಯರಿಗೆ ಬಂದಿರುತ್ತೆ ಅಂತಲೇ ತಿಳಿಸ್ಬೋದು, ಬರುತ್ತೆ ಅಂತಲೇ ತಿಳಿಸ್ಬೋದು. ಯಾಕೆಂದರೆ ಅದು ಬ್ಯಾಂಕಲ್ಲಿ ಒಂದು ಬ್ಯಾಂಕ್ ಇಷ್ಟು ಲಿಮಿಟೇಷನ್ ಅಂತ ಇರುತ್ತೆ. ಈಗ ಒಂದು ಬ್ಯಾಂಕಲ್ಲಿ ಒಂದು ದಿನಕ್ಕೆ 1,000 ಜನ ಹಾಕಬೇಕು ಅಂತ ಒಂದು ರೂಲ್ಸ್ ಇರುತ್ತೆ. ಆ 1,000 ಜನಕ್ಕೆ ಎಲ್ಲ ಹಾಕ್ತಾರೆ. ನೆಕ್ಸ್ಟ್ ನಾಳೆ 1,000 ಜನಕ್ಕೆ ಹಾಕೋದ್ರಿಂದ ಒಬ್ಬರಿಗೆ ದಿನ ಬಿಟ್ಟು ದಿನ ಬಿಟ್ಟು ಈ ಥರ ಗ್ಯಾಪ್ ಮಾಡ್ಕೊಂಡು ಅವ್ರಿಗೆ ಹಣ ಸಂದಾಯ ಆಗುತ್ತೆ ಅಂತಲೇ ತಿಳಿಸ್ಬೋದು. ಇನ್ನೊಂದು ಫ್ರೆಂಡಲ್ಲಿ ಗೃಹ ಮತ್ತು ಗೃಹ ಜ್ಯೋತಿ ಯೋಜನೆ, ಈ ಕರೆಂಟ್ ಚಾರ್ಜ್ ಫ್ರೀ ಅನ್ನೋ ಯೋಜನೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು ಇಷ್ಟು ದಿನ ಫ್ರೀಯಾಗಿ ಸಿಗ್ತಾಯಿತ್ತು ಕರೆಂಟು. ಈಗ ಬಿಲ್ ಬರ್ತಾಯಿದೆ. ಈಗ ನೋಡಿದ್ರು ಸುಮಾರು ಜನಕ್ಕೆ ಇಲ್ಲಿ ನಾಳೆ ಬಿಲ್ಲು ಬೇಸಿಗೆಯಲ್ಲಿ ಬಿಲ್ಗಳು ಬರ್ತಾಯಿದೆ. ಇದು ಒಂದು ವಿಷಯ ತಿಳಿಸ್ಬೇಕಾಯ್ತು. ಇಷ್ಟು ದಿನ ಫ್ರೀಯಾಗಿತ್ತು, ಫ್ರೀ ಕರೆಂಟು ನಿಮ್ಗೆ ಜೀರೋ ಬರೋದು ಅಥವಾ 50 ರೂಪಾಯಿ 100 ರೂಪಾಯಿ ಎಕ್ಸ್ಟ್ರಾ ಈ ಥರ ಬಂದಿರೋದು. ಈಗ ಬಿಲ್ಲು ನಿಮಗೆ 1,000 ರೂಪಾಯಿ ಇದ್ದರೆ 1,000 ರೂಪಾಯಿ ಬಿಲ್ ಬರ್ತಾಯಿದೆ. ಅದಕ್ಕೆ ಕಾರಣ ಏನು ಅಂತ ಒಂದು ಕಮೆಂಟಲ್ಲಿ ಹಾಕಿದ್ರು, ಇದನ್ನು ತಿಳಿಸ್ತೀನಿ. ಫ್ರೆಂಡಲ್ಲಿ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ನೀವು ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಫ್ರೀ ಕರೆಂಟ್ ಸಿಗ್ತಾ ಇದೆ ಇಲ್ಲಿವರೆಗೂ. ಈಗ ಸಡನ್ಲಿ ನಿಮಗೆ ಬಿಲ್ ಬಂದೈತೆ, ಹೋದ ತಿಂಗಳಾಗಿರ್ಬೋದು ಈ ತಿಂಗಳಾಗಿರ್ಬೋದು ನಿಮಗೆ ಫುಲ್ ಬಂದಿದೆ. ಇದಕ್ಕೆ ಕಾರಣ ಏನು ಅಂದರೆ, ಅವರು ಸರ್ಕಾರ ಕೊಟ್ಟಿರೋದು 200 ಯೂನಿಟು. 200 ಯೂನಿಟಲ್ಲಿ ನೀವು ಏನಾರ ಅದ್ರ ಮೇಲೆ ಈಗ ಒಂದು ವರ್ಷಕ್ಕೆ ನೀವು ಎಷ್ಟು ಯೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನೀವು ಹೋದ ಅರ್ಜಿ ಹಾಕೋಕ್ಕಿಂತ ಮುಂಚೆ 100 ಯೂನಿಟ್ ಯೂಸ್ ಮಾಡ್ತಾಯಿದ್ರೆ 100 ಯೂನಿಟ್ ಆದಮೇಲೆ ನಿಮ್ಗೆ ಎಷ್ಟು ಪರ್ಸೆಂಟೇಜಲ್ಲಿ ಅಮೌಂಟು ಅಂತ ಸ್ವಲ್ಪ ಕೊಟ್ಟಿರೋರು. ಅವಾಗ ನಿಮಗೆ 50, 100 ಈ ಥರ ಎಕ್ಸ್ಟ್ರಾ ಬಂದಿರೋದು. ನಂತರ 200 ಯೂನಿಟ್ ದಾಟ್ತು ಅಂದರೆ ನಿಮಗೆ ಫುಲ್ಲು ಕರೆಂಟ್ ಬಿಲ್ ಬರುತ್ತೆ. ಫಾರ್ ಎಕ್ಸಾಂಪಲ್ 1,500 ರೂಪಾಯಿ ನಿಮ್ಮ ತಿಂಗಳ ತಿಂಗಳ ಬರುತ್ತೆ ಅಂದ್ಕೊಂಡ್ರೆ, ಅದು ನೀವು 1,500 ರೂಪಾಯಿ ದಾಟೋಯ್ತು ಅಂದರೆ ನಿಮಗೆ ಫುಲ್ಲು ಪೇಮೆಂಟ್ 2,000 ರೂಪಾಯಿ, 1,750 ಈ ಥರ ನಿಮಗೆ ಗೃಹಜ್ಯೋತಿಯಲ್ಲಿ ಬರುತ್ತೆ. ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಕರೆಂಟ್ ಬಿಲ್ ಈ ಥರ ಬರುತ್ತೆ. ಯಾಕೆಂದರೆ ಇದು ಬೇಸಿಗೆ, ಫ್ಯಾನ್ಗಳು, ಎಸಿಗಳು ಮತ್ತು ಎಲ್ಲ ಫ್ಯಾನ್ಗಳು ಓಡೋದ್ರಿಂದ ಇದು ಕರೆಂಟ್ ಬಿಲ್ ಜಾಸ್ತಿ ಆದ್ದರಿಂದ ಯೂನಿಟ್ ಜಾಸ್ತಿ ಆದಮೇಲೆ ನಿಮಗೆ ಲಿಮಿಟೇಷನ್ನು ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ನಿಮಗೆ ಫ್ರೀ ಕರೆಂಟು ಸಿಗಲ್ಲ ಯೂನಿಟ್ ಅನ್ನೋರಿಗೆ. ಹಾಗಾಗಿ ಇದು ನಿಮಗೆ ಕರೆಂಟ್ ಬರುತ್ತೆ ಅಂತಲೇ ತಿಳಿಸ್ಬೋದು. ಇದು ಕಂಟ್ರೋಲ್ ಮಾಡಬೇಕಾಗುತ್ತೆ. ನೀವು ಕರೆಂಟು ಕಂಟ್ರೋಲ್ ಮಾಡಿದಾಗ ಆ ಯೂನಿಟ್ ಕಮ್ಮಿ ಆದಾಗ ಮತ್ತೆ ನಿಮಗೆ ಝೀರೋ ಅಮೌಂಟು ಬರುತ್ತೆ ಗೃಹಜ್ಯೋತಿಯಲ್ಲಿ ಅಂತ ನಾನು ತಿಳಿಸ್ತೀನಿ. ಇನ್ನೊಂದು ವಿಷಯ, ಸುಮಾರು ಹಳ್ಳಿ ಕಡೆ ಹೋದಾಗ ಒಬ್ಬರಿಗೆ ಬರೀ 5 ಯೂನಿಟಲ್ಲೇ ಫ್ರೀ ಅಂತ ಬರುತ್ತೆ, ಮಿಕ್ಕಿದ್ದು 300 400 ರೂಪಾಯಿ ಈ ಥರ ಅವ್ರಿಗೆ ಇದ್ರೂ ಸಹ ಬರ್ತಾಯಿದೆ. ಅವ್ರಿಗೆ ಒಂದು ತಿಂಗಳಿಗೆ ಬರೀ 5 ಯೂನಿಟನ್ನು ನೋಡಿದೆ ನಾನು ಬಿಲ್ಲಲ್ಲಿ, 5 ಯೂನಿಟ್ ಫ್ರೀ ಅಂತ ಬಂತು, ಮಿಕ್ಕಿದ್ದು 200 300 ರೂಪಾಯಿ ಈ ಥರ ಕಟ್ತಾಯಿದೆ. ಬಟ್ ಒಟ್ಟಿನಲ್ಲಿ ಗೃಹಜ್ಯೋತಿ ಯೋಜನೆಯಲ್ಲಿ ಸದ್ಯಕ್ಕೆ ಏನು ಅವ್ರು ಲಿಮಿಟೇಷನ್ ಕೊಟ್ಟಿರೋ ಆ ಲಿಮಿಟೇಷನ್ನಲ್ಲಿ ನೀವು ಉಳಿಸ್ಕೊಂಡ್ರೆ ನಿಮಗೆ ಕರೆಂಟ್ ಬಿಲ್ ಝೀರೋ ಬರುತ್ತೆ. ಆ ಲಿಮಿಟೇಷನ್ ಜಾಸ್ತಿ ಆದರೆ ಫುಲ್ಲು ಅಮೌಂಟು ನೀವು ಕಟ್ಟಬೇಕಾಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಸದ್ಯದಲ್ಲಿ ಈಗ ಗೃಹಲಕ್ಷ್ಮಿ ಯೋಜನೆ ಏನು ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇದೆಯೋ ಅದು ಫುಲ್ಲು ನಿಮಗೆ ಮಹಿಳೆ ಖಾತೆ 2,000 ರೂಪಾಯಿ ಹಣ ಜಮೆ ಆಗ್ತಾಯಿದೆ. ಇನ್ನೂ ಬರ್ದಿಲ್ದವ್ರಿಗೂ ಏನು ಅಂತ ಬೇಡ, ನೆಕ್ಸ್ಟು ವೀಕಲ್ಲೇ ಪ್ರತಿಯೊಂದು ಜಿಲ್ಲೆಗೂ ನಾವು ಎಲ್ಲ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಷ್ಟರೊಳಗೆ ಎಲ್ಲ ಖಾತೆಗಳಿಗೂ ಹಣ ಜಮೆ ಆಗುತ್ತೆ ಅಂತಲೇ ನಾನು ತಿಳಿಸ್ಬೋದು ಗೃಹಲಕ್ಷ್ಮಿ ಯೋಜನೆದು ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಇದು ಗೃಹಲಕ್ಷ್ಮಿ ಯೋಜನೆದು ಈಗ ಡೇಟ್ ಕೊಡುವಂಥ ಅಪ್ಡೇಟು. ನೆಕ್ಸ್ಟ್ ಕಂತಲ್ಲಿ ನಿಮಗೆ ಯಾವ ಬರುತ್ತೆ, ಯಾವ ದಿನ ಬರುತ್ತೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೋಡ್ತಿರೋ ಅಂಥವ್ರು ಲೈವಲ್ಲಿ ದಯವಿಟ್ಟು ಚಾಟ್ ಮಾಡಿ, ಯಾವ ಜಿಲ್ಲೆ ಬಂದಿದೆ ಅಂತ ನೀವು ತಿಳಿಸಿ, ಅಥವಾ ಬರ್ದಿಲ್ದವ್ರಿಗೂ ಸಹ ನೀವು ಮಾಡಿ. ನನ್ನ ಪ್ರಯತ್ನದಲ್ಲಿ ನಾನು ನಿಮಗೆ ಸಲಹೆ ಕೊಡ್ತೀನಿ. ಬರ್ದಿಲ್ದವರು ಯಾವ ಥರ ಸಲಹೆ ತಗೊಬೇಕು, ನೀವು ಬರ್ದಿಲ್ದವರು ಒಂದ್ಸರಿ ವಿಸಿಟ್ ಮಾಡಿ. ಅಲ್ಲಿ ಪಕ್ಕದಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತರು ವಿಸಿಟ್ ಮಾಡಬೇಕಾಗುತ್ತೆ. ಅಥವಾ ನಿಮ್ಮ ತಾಲೂಕು ಮಂಡಲ ಪಂಚಾಯತ್ಗಳಲ್ಲಿ ಬೆಂಗಳೂರು ಒನ್ ಗ್ರಾಮ ಒನ್ ಈ ಥರ ವಿಸಿಟ್ ಮಾಡಿ. ಅಲ್ಲೂ ಆಗಲ್ಲ ಅಂದರೆ ನೀವು ನೇರವಾಗಿ ಆ ಸಮಾಜ ಕಲ್ಯಾಣ ಇಲಾಖೆ ಹತ್ರ ನೀವು ಭೇಟಿ ಮಾಡ್ಬೋದು, ಬಗೆ ಹರಿಸ್ಕೋಬೋದು ಅಂತಲೇ ನೀವು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಎಲ್ಲ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಗಳು ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆ ಎಲ್ಲ ಜಿಲ್ಲೆಗಳಲ್ಲಿಯೂ ಹಣ ಹಾಕ್ಕೊಂಡು ಸರ್ಕಾರದವರು ಬರ್ತಾ ಇದ್ದಾರೆ. DBT ಮುಖಾಂತರ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಾ ಇದೆ ಅಂತ ನೋಡಿ. ಮೆಸೇಜ್ ಬರಲಿಲ್ಲ ಅಂದರೆ ಒಂದ್ಸರಿ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿ. ಹತ್ತಿರ ಇರೋ ಪೋಸ್ಟ್ ಆಫೀಸಲ್ಲಿ ಏನಾದ್ರು ಅಕೌಂಟ್ಗಳಿದ್ದರೆ ಒಂದ್ಸರಿ ಸ್ವಲ್ಪ ದಿನ ಬಿಟ್ಟೆ ವಿಸಿಟ್ ಮಾಡಿ ಅಂತಲೇ ಹೇಳ್ಬೋದು. ಇಲ್ಲ ಪೋಸ್ಟ್ ಮ್ಯಾನ್ಗಳು ಬಂದಾಗ ನೀವು ವಿಚಾರಿಸ್ಬೋದು ಅಂತಲೇ ತಿಳಿಸ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅದೇ ಗೃಹಲಕ್ಷ್ಮಿ ನೀವು ಏನಾರ ಕಮೆಂಟ್ಗಳು ಚಾಟ್ ಮಾಡೋದಾದರೆ ಮಾಡಿದ್ರೆ ನಮಗೆ ಖುಷಿಯಾಗುತ್ತೆ. ಬಟ್ ಇಲ್ಲಿ ವಿಡಿಯೋ ನೋಡ್ತೀರಾ, ಯಾವುದೇ ಥರ ಇಲ್ಲಿ ನೇರವಾಗಿ ಕಮೆಂಟು ಜಾಸ್ತಿ ಹಾಕಲ್ಲ. ನಾನು live ಕೊಡ್ತೀನಿ ಅಂತ ಹೇಳಲ್ಲ, ಹಾಗಾಗಿ live ಬಂದಾಗ ಇದಾಗುತ್ತೆ, ನಿಮಗೂ ಗೊತ್ತಾಗಲ್ಲ ಅನ್ನೋದೇ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹೈಲೈಟ್ ಮಾಡಿ. ಸರಿ, ಸೇವ್ ಮಾಡಿ. ನಮಸ್ಕಾರ.